ಭಾರತದ ಪ್ರಪ್ರಥಮ ಮಹಾದಂಡನಾಯಕ field marshal general K M Cariappa ಅವರ ಜನ್ಮದಿನವನ್ನ ಶನಿವಾರ ಸಂತೆಯಲ್ಲಿ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅಭಿಮಾನಿಗಳ ಸಂಘ ಮತ್ತು ಸ್ಥಳೀಯರು ಸಂಭ್ರಮದಿಂದ ಆಚರಣೆ ಮಾಡಿದರು. ಅವರು ಶನಿವಾರ ಸಂತೆಯಲ್ಲಿ ಜನಿಸಿದ ಮನೆ ಸಾರ್ವಜನಿಕ ಗ್ರಂಥಾಲಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಕೆಲವು ವರ್ಷಗಳಿಂದ ಜನರಲ್ ಕಾರ್ಯಪ್ಪ ಅಭಿಮಾನಿಗಳ ಸಂಘದ ವತಿಯಿಂದ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿಕೊಂಡು ಅವರಿಗೆ ಗೌರವವನ್ನು ನೀಡಲಾಗ್ತಾ ಇದೆ. ಭಾನುವಾರ ಬೆಳಿಗ್ಗೆ ಕಾರ್ಯಪ್ಪ ಅಭಿಮಾನಿಗಳ ಸಂಘ ಮತ್ತು ಸಾರ್ವಜನಿಕ ಪ್ರಮುಖರು ಸೇರಿಕೊಂಡು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದರು. ನಂತರ ಅವರು ಹುಟ್ಟಿದ ಮನೆಯೆದುರು ಅವರಿಗೆ ಗೌರವ ಸಲ್ಲಿಸಲಾಯಿತು. ಶನಿವಾರ ಸಂತೆ ವಿಘ್ನೇಶ್ವರ ಕಾಲೇಜು ಉಪನ್ಯಾಸಕ ಕೆಪಿ ಜಯಕುಮಾರ್ ಮಾತನಾಡಿ, ಭಾರತದ ಪ್ರಪ್ರಥಮ ಮಹಾದಂಡನಾಯಕ ವೀರಸೇನಾನಿ field marshal general K M Cariappa ಶನಿವಾರ ಸಂತೆಯಲ್ಲಿ ಜನಿಸಿದ್ದಾರೆ. ಇಂತಹ ಮಹಾನ್ ಸೇನಾನಿ ನಮ್ಮೂರಿನಲ್ಲಿ ಜನಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯಾಗಿದೆ. ಇವರ ಪ್ರತಿಮೆಯನ್ನ ಇಲ್ಲಿ ನಿರ್ಮಾಣ ಮಾಡಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಅಗತ್ಯವೆಂದರು. ಕಾರ್ಯಕ್ರಮದಲ್ಲಿ ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಗಿರೀಶ್, ಸದಸ್ಯ ಶರತ್ ಶೇಖರ್, ಮೊಹಮ್ಮದ್ ಪಾಷಾ, ನಿವೃತ್ತ ಸೈನಿಕರಾದ ಬೆಳ್ಯಪ್ಪ, ನಾಗರಾಜ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಮಾತ್ರ ಅವರ ಒಂದು ಹಬ್ಬ ಆಚರಣೆಗಳು ಸೀಮಿತಗೊಂಡಿದ್ದಾವೆ. ಶನಿವಾರ ಸಂತೆಗೂ ಕೂಡ ಇದರ ಕಡೆಗೆ ಜಿಲ್ಲಾಡಳಿತ, ಜನಪ್ರತಿನಿಧಿಗಳೆಲ್ಲರೂ ಕೂಡ ಗಮನ ಹರಿಸುವಂತಹ ಕೆಲಸ ಆಗಬೇಕು ಅನ್ನೋದನ್ನ ಮೊನ್ಮೊನ್ನೆನೂ ಕೂಡ ನಮ್ಮ ವರದಿಗಾರರಾದಂತಹ ಆ, ದಿನೇಶ್ ಅವರೇ ಒಂದು ವರದಿಯನ್ನ ಮಾಡಿ ಪತ್ರಿಕೆಯಲ್ಲಿ ಪ್ರಕಟವನ್ನ ಮಾಡಿದ್ದಾರೆ. ನಾವು ಅಟ್ಲೀಸ್ಟ್ ಒಂದು ಗ್ರಂಥಪಾಲಕರನ್ನ ನೇಮಕವನ್ನ ಮಾಡಿ ಇಲ್ಲಿಗೆ ಯುವಕ ಯುವತಿಯರು ಬಂದು ಒಂದು ಗ- ಪುಸ್ತಕಗಳನ್ನ, ನ್ಯೂಸ್ ಪೇಪರ್ಗಳನ್ನ ಓದುವಂತದ್ದಾದ್ರೂ ಕೂಡ ಆಗಬೇಕು ಅಂತೇಳಿ ಭಾವಿಸ್ತಾ, ಆಗ ಮಾತ್ರ ಇದಕ್ಕೆ ಸಾರ್ಥಕತೆ ಬರುತ್ತೆ, ಈ ಮನೆಗೆ ಒಂದು ಅರ್ಥ ಬರುತ್ತೆ ಅಂತೇಳಿ ಭಾವಿಸ್ತಾ ಈ ಕಾರ್ಯಕ್ರಮದಲ್ಲಿ ಬೋಲೋ ಭಾರತ್ ಮಾತಾ ಕಿ, ಜನರಲ್ ಕಾರ್ಯಪ್ಪ ಕಿ, ಜನರಲ್ ಕಾರ್ಯಪ್ಪ ಕಿ, ಬೋಲೋ ಭಾರತ್ ಮಾತಾ ಕಿ.